ಜೈ ಶ್ರೀರಾಮ್. ಹರಿಕಥಾಮೃತಸಾರ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಬಂದಿದ್ದೀರಾ. <laughs> ಓಕೆ, ತಮಗೆ ನಾನು ಪ್ರಶ್ನೆಗಳನ್ನು ಕೇಳೋಕ್ಕಿಂತ ಮೊದಲು ತಾವು ತಮ್ಮ ಹೆಸರನ್ನು ಹೇಳಿ, ಜೋರಾಗಿ ಹೇಳಿ.
ವಿದ್ಯಾವತಿ ಶ್ರೀನಿವಾಸ್.
ನೋಡ್ರಿ, ಜೋರಾಗಿ ಹೇಳ್ರಿ ಅಂದ್ರೆ ಇನ್ನೂ ಚಿಕ್ಕದಾಗಿ ಇದಾಗಿ ಹೇಳಿದ್ರಿ.
ನನ್ನ ಹೆಸರು ವಿದ್ಯಾವತಿ ಶ್ರೀನಿವಾಸ್.
ಇನ್ನೂ ಜೋರು ಬರ್ಬೇಕು ನಮ್ದು ತಮ್ಮದು. ಅದು ಅಲ್ಲದೆ ಈ ಪ್ರಶ್ನೆಗೆ ಉತ್ತರ ಹೇಳಿದಾಗೆ ಉತ್ತರನೂ ಜೋರಾಗಿ ಬರುತ್ತೆ ಅಲ್ವಾ? ಮೊದಲು ಹೆಸರು ಹೇಳ್ಬಿಡ್ರಿ ಜೋರಾಗಿ.
ವಿದ್ಯಾವತಿ ಶ್ರೀನಿವಾಸ್.
ವಿದ್ಯಾವತಿ ಶ್ರೀನಿವಾಸ. ಹಾಂ, ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲ ತಮಗೆ? ಮೊದಲನೇ ಪ್ರಶ್ನೆ ತಮಗೆ, ಪ್ರತಿದಿನವೂ ಯಾವುದನ್ನು ಭಗ್ನಗೊಳಿಸುವಂತೆ ವಿಘ್ನೇಶ್ವರನನ್ನು ಬೇಡಲಾಗಿದೆ? ಪ್ರತಿದಿನವೂ ಯಾವುದನ್ನು ಭಗ್ನಗೊಳಿಸುವಂತೆ ವಿಘ್ನೇಶ್ವರನನ್ನು ಬೇಡಲಾಗಿದೆ?
ನಮ್ಮ ಎಲ್ಲ ಅವಗುಣಗಳನ್ನು
ಜೋರಾಗಿ ಹೇಳಬೇಕು, ನನಗೂ ಕೇಳಿಸ್ತಾ ಇಲ್ಲ ನೀಟಾಗಿ ಹೇಳ್ರಿ.
ಎಲ್ಲ ಅವಗುಣಗಳನ್ನು ದೂರ ಮಾಡಲು ಭಗ್ನಗೊಳಿಸಲು
ಭಗ್ನಗೊಳಿಸು, ಎನ್ನ ಅವಗುಣಗಳನ್ನು ಭಗ್ನಗೊಳಿಸು, ದೂರ ಮಾಡು ಅಂತ ವಿಘ್ನೇಶ್ವರನು ಕೇಳಲಾಗಿದೆ.
ದೂರ ಮಾಡು, ಭಗ್ನಗೊಳಿಸು.
ಸರಿಯಾದ ಉತ್ತರ. ನಮ್ಮಲ್ಲಿ ಬರೀ ಏನಂದ್ರೆ ಏನೇನೋ ವಿಚಾರಗಳು ಬರ್ತಾ ಇರ್ತವೆ, ಹೋಗಲಾಡಿಸಿ ಮತ್ತೆ ಕರುಣಿಸು ಅಂತ.
ಕೆಟ್ಟದೆಲ್ಲ ಹೋಗಲಾಡಿಸಿ ಒಳ್ಳೆಯದನ್ನು ತೆಗೆದುಕೊಳ್ಳ.
ಹೌದು ಹೌದು. ಇನ್ನು ಎರಡನೇ ಪ್ರಶ್ನೆ ತಮಗೆ, ಗೌರಿಯರಸನ ವರದಿಂದ ಉದ್ಧಟರಾದ ರಾಕ್ಷಸರನ್ನು ಯಾರು ಸಂಹಾರ ಮಾಡಿದರು? ಯಾರು ಸಂಹರಿಸಿದರು? ಗೌರಿಯರಸನ ವರದಿಂದ ಉದ್ಧಟರಾಗ್ಬಿಟ್ಟಿದ್ದರು ಅವರು. ಉದ್ಧಟರಾದ ರಾಕ್ಷಸರನ್ನು ಯಾರು ಸಂಹರಿಸಿದರು?
ಚಾರು ದ್ವೇಷಾನಗಳು.
ಸರಿಯಾಗಿ ಹೇಳ್ರಿ.
ಚಾರು ದ್ವೇಷಾನಗಳು.
ಅಲ್ಲಲ್ಲ, ಅದನ್ನ ಸರಿಯಾಗಿ ಏನಂದ್ರೆ ಚಾರುಧೇಷ್ಣನು ಅಂದ್ರೆ ಯಾರು?
ಚಾರು ದ್ವೇಷಾನ ರಾಕ್ಷಸರು.
ರಾಕ್ಷಸರನ್ನ ಸಂಹಾರ ಮಾಡಿದ್ದು ಚಾರು ಧೇಷ್ಣನು. ಸರಿಯಾದ ಉತ್ತರ. ಸ್ವಲ್ಪ ಏನಂದ್ರೆ ನೀವು ಚಾರು ಚಾರು ಅಂತ ಇದ್ರಿ, ಮುಂದಿಂದ ನನ್ನ ಕೈಲಿ ಹೇಳಿಸಿದ್ರಿ. Okay, no problem. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಯಾವ ಉಭಯ ಗಣದವರಿಂದ ಗಣೇಶನು ಆರಾಧಿಸಲ್ಪಡುತ್ತಾನೆ? ಯಾವ ಉಭಯ ಗಣದವರಿಂದ ಗಣೇಶನು ಆರಾಧಿಸಲ್ಪಡುತ್ತಾನೆ?
ಸಿದ್ಧಿ ವಿದ್ಯಾಧರ ಗಣದವರಿಂದ ಆರಾಧಿಸಲ್ಪಡುತ್ತಾನೆ.
ಹಾಂ, ಇನ್ನೊಂದ್ಸಲಿ ಜೋರ.
ಸಿದ್ಧಿ ವಿದ್ಯಾಧರ ಗಣದಿಂದ ಆರಾಧಿಸಲ್ಪಡುತ್ತಾನೆ.
ಹಾಂ ಹಾಂ, ಸರಿ. ಸಿದ್ಧ ವಿದ್ಯಾಧರ ಗಣದವರಿಂದ. ಓಕೆ, ಸಿದ್ಧ ವಿದ್ಯಾಧರ ಆರಾಧಿಸಲ್ಪಡ್ತಾನೆ.
ವಿದ್ಯಾಧರ ಗಣದವರಿಂದ ಆರಾಧಿಸಲ್ಪಡುತ್ತಾನೆ.
ಸರಿಯಾದ ಉತ್ತರ. ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ, ಭಟ್ಟ ಮುತ್ತಿನ ಪದಕ ಹಾರನೆ, ಬಾಹುಹಸ್ತ ಚತುಷ್ಕನೆ, ಭಟ್ಟ ಮುತ್ತಿನ ಪದಕ ಹಾರನೆ ಬಾಹುಹಸ್ತ ಚತುಷ್ಕನೆ ಇಟ್ಟ ತೊಡುಗೆಯ ಹೇಮ ಕಂಕಣ ಪಾಶ ಅಂಕುಶಧಾರನೆ ಶರಣು ಸಿದ್ಧಿ ವಿನಾಯಕ ಶರಣು ವಿದ್ಯಾ ಪ್ರದಾಯಕ ಶರಣು ಪಾರ್ವತಿ ತನಯ ಮೂರುತಿ ಶರಣು ಮೂಷಿಕ ವಾಹನ ಶರಣು ಸಿದ್ಧಿ ವಿನಾಯಕ ಶರಣು ವಿದ್ಯಾಪ್ರದಾಯಕ. ವಿದ್ಯೆಯನ್ನು ಬುದ್ಧಿಯನ್ನು ಕೊಡ್ತಕ್ಕಂಥ ಗಣೇಶನನ್ನು ಸ್ತುತಿ ಮಾಡಿ ನಾವು ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೀನಿ. ಯಾವುದರಿಂದ ಅನುದಿನವೂ ನಾನು ಮುಕ್ತನಾಗುವಂತೆ ಮಾಡು ಎಂದು ಗಣೇಶನನ್ನು ಬೇಡಲಾಗಿದೆ. ಯಾವುದರಿಂದ ಅನುದಿನವೂ ನಾನು ಮುಕ್ತನಾಗುವಂತೆ ಮಾಡು ಎಂದು ಗಣೇಶನನ್ನು ಬೇಡಲಾಗಿದೆ.
ಈ ಭವಭಯದಿಂದ ಮೀನ್ಸ್ ಈ ಭವಭಯದಿಂದ ಮುಕ್ತನಾಗುವಂತೆ ಮಾಡು, ಮೀನ್ಸ್ ಈ ಸಂಸಾರದ ಸಾಗರದಿಂದ ಮಾಡು.
ಇಲ್ಲ, ಅಂತೆ ಮಾಡು. ಹೌದೌದು. ಈಗ ಏನಂದ್ರೆ ಭವಸಾಗರ, ಭವಭಯದಿಂದ ಅಂತ ಹೇಳಿದ್ರೆ ಇಲ್ಲಿ ಭವಭಯದಿಂದ ನಮ್ಮನ್ನು ಮುಕ್ತನಾಗುವಂತೆ ಮಾಡು ಅಂತ ಕೇಳ್ಕೊತಾರೆ ಇಲ್ಲಿ ಭಕ್ತಾದಿಗಳು. ಚಪ್ಪಾಳೆ, ಸರಿಯಾದ ಉತ್ತರ. ಈಗ ಏನಂದ್ರೆ ಭವಸಾಗರ, ಅದೇ ಒಂದು ದೊಡ್ಡ ಸಾಗರ ಅಂತಲೇ ಹೇಳ್ಬಿಟ್ರು ನೋಡ್ರಿ ಅಲ್ವಾ? ಭವಸಾಗರ, ಸಂಸಾರ ಸಾಗರವೇ ಭವಸಾಗರ.
ಸಂಸಾರ ಸಾಗರದಿಂದ
ಅದರಿಂದ ನಮ್ಮನ್ನು ಮುಕ್ತರಾಗುವಂತೆ ಮಾಡು ಅಂದರೆ ಮೋಕ್ಷವನ್ನು ಕೊಡು. ಮೋಕ್ಷವನ್ನು ಬರಬೇಕಾದ್ರೆ, ಮೋಕ್ಷ ಬರಬೇಕಾದ್ರೆ ಏನು ಮಾಡಬೇಕು?
ಜ್ಞಾನವನ್ನು ಪಡೆಯಬೇಕು.
ಜ್ಞಾನವನ್ನು. ಏನಾದರೇನು ಮೋಕ್ಷವಿಲ್ಲ, ಜ್ಞಾನವಿಲ್ಲದೆ ಮೋಕ್ಷವಿಲ್ಲ. ಏನಾದರೇನು ಮೋಕ್ಷವಿಲ್ಲ, ಜ್ಞಾನವಿಲ್ಲದೆ ಮೋಕ್ಷವಿಲ್ಲ. ಏನು ಮುಖ್ಯವಾಗಿ ಇಲ್ಲಿ ಏನು ಹೇಳಿದ್ರಂದ್ರೆ, ಈ ಭಯದಿಂದ ನಾವು ಪಾರಾಗಬೇಕಂದ್ರೆ ಏನು, ಮತ್ತೆ ಪುನರಪಿ ಜನನಂ ಪುನರಪಿ ಮರಣಂ ಬರಬಾರ್ದು, ಆ ರೀತಿ ಮಾಡು ಅಂತ ವಿಘ್ನೇಶ್ವರನನ್ನು ಪ್ರಾರ್ಥನೆ ಮಾಡಿ, ಅಂದರೆ ಏನು, ಸಾಧನೆಯನ್ನು ಮಾಡಿಸು, ಜ್ಞಾನವನ್ನು ಕೊಡು ಅಲ್ವಾ? ಪರಮಾತ್ಮನ ಬಗ್ಗೆ ನಮಗೆ ಸಂಪೂರ್ಣ ಪಂಚಭೇದ ಜ್ಞಾನವರೆಗೂ ವಿರಿಂಚಿ ಜನಕನ ತೋರು ಮನದಲ್ಲಿ ಎಲ್ಲ ಹೇಳಿದ್ರಲ್ಲ, ಆ ರೀತಿ ನಮಗೆ ಮಾಡಿ ನಮ್ಮನ್ನು ಉದ್ಧಾರ ಮಾಡು ಅಂತ ಕೇಳಿದ್ರು. ಇನ್ನು ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಧನ್ಯವಾದಗಳು.